Anagha Vastu ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಬೆಡ್ರೂಮ್ ಯಾವ ಯಾವ ಭಾಗದಲ್ಲಿ ಬರಬಹುದು ಅನ್ನೋದನ್ನು ನೋಡೋಣ. ಇದು ನಮ್ಮ ಮನೆ ಅಂತ ಅಂದ್ಕೊಂಡಾಗ ಮನೆಯ ಯಾವ ಯಾವ ದಿಕ್ಕುಗಳಲ್ಲಿ ಬೆಡ್ರೂಮ್ ಬಂದರೆ ತುಂಬ ಒಳ್ಳೆಯದು ಮತ್ತು ಅದನ್ನು ಯಾರು ಉಪಯೋಗಿಸ್ಬೇಕು, ಈ ಒಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ಉತ್ತರ, ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ ಇವುಗಳ ಒಂದು ಉಪದಿಕ್ಕುಗಳನ್ನು ನಿಮಗೆ ಬರ್ಕೊಂಡು ಬಿಡೋಣ. ಇಲ್ಲಿ ಈಶಾನ್ಯ ದಿಕ್ಕು ಬರುತ್ತೆ. ಈ ಈಶಾನ್ಯದಲ್ಲಿ ಬೆಡ್ರೂಮ್ ಬರಲೇಬಾರದು. ಯಾವುದೇ ಕಾರಣಕ್ಕೂ ಈಶಾನ್ಯವನ್ನು ಖಾಲಿ ಇಡಬೇಕು ಮತ್ತು ಅದನ್ನು ಹಾಲಾಗಿ ಮಾತ್ರ ಉಪಯೋಗಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಬೆಡ್ರೂಮನ್ನು ಮಾಡಿಕೊಳ್ಬಾರ್ದು. ಅದೇ ರೀತಿಯಲ್ಲಿ ಸೊ ಇಲ್ಲಿ ನಾವು ಬೆಡ್ರೂಮನ್ನು ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಪೂರ್ವ ಪೂರ್ವ ಮಧ್ಯಭಾಗದಲ್ಲಿ ಇಲ್ಲೂ ಸಹ ಬೆಡ್ರೂಮ್ ಮಾಡೋದಕ್ಕೆ ಬರೋದಿಲ್ಲ. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಬೆಡ್ರೂಮ್ ಬಂದು ಬಿಟ್ಟಿದೆ, ಈಗಾಗಲೇ ಇದೆ ಅಂತಂದರೆ ಇದನ್ನು ಯಾವುದೇ ಕಾರಣಕ್ಕೂ ಸಂಸಾರಸ್ಥರು ಉಪಯೋಗಿಸೋ ಹಾಗಿಲ್ಲ. ಯಾರು ಸಂಸಾರಿಗಳಲ್ಲವೋ ಅವರು ಉಪಯೋಗಿಸ್ಬೋದು, ಇಲ್ಲ ಅಂದರೆ ಯಾರು ಚಿಕ್ಕ ಮಕ್ಕಳಿದ್ದಾರೆ ಅವರು ಅದನ್ನು ಉಪಯೋಗಿಸ್ಕೋಬೋದು. ಇಲ್ಲವಾದರೆ ಅದನ್ನು ಸ್ಟಡಿ ರೂಮು ಅಥವಾ ನಿಮ್ಮ ಹೋಮ್ ಆಫೀಸು ಅಥವಾ ವರ್ಕ್ ಫ್ರಮ್ ಹೋಮ್ ಪ್ಲೇಸಾಗಿ ಉಪಯೋಗಿಸ್ಕೊಳ್ಳಿ, ತುಂಬ ಉತ್ತಮ. ಅದೇ ರೀತಿಯಲ್ಲಿ ಆಗ್ನೇಯ ಆಗ್ನೇಯದಲ್ಲಿ ಬೆಡ್ರೂಮ್ ಬರ್ಬೋದು. ಇದನ್ನು ನಾವು ಗೆಸ್ಟ್ ರೂಮಾಗಿ ಸಹ ಉಪಯೋಗಿಸ್ಬೋದು. ಈ ಬೆಡ್ರೂಮನ್ನು ಮನೆಯಲ್ಲಿ ಯಾರು ಉಪಯೋಗಿಸ್ಬಾರ್ದ? ಉಪಯೋಗಿಸ್ಬೋದು, ಹಾಗೇನಿಲ್ಲ, ಉಪಯೋಗಿಸಲೇಬಾರ್ದು ಅಂತೇನಿಲ್ಲ. ಅದೇ ರೀತಿ ಇದನ್ನು ಸಹ ಸಂಸಾರಿಗಳು ಆದಷ್ಟು ಉಪಯೋಗಿಸ ಉಪಯೋಗಿಸದೇ ಇರೋದು ಒಳ್ಳೆಯದು. ಇದನ್ನು ಸಹ ಸಂಸಾರಿಗಳು ಬಳಸೋದು ಬೇಡ. ಇನ್ನು ಬ್ರಹ್ಮಸ್ಥಾನ, ಈ ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಬೆಡ್ರೂಮ್ ಬರುವಂತಿಲ್ಲ. ಮತ್ತು ಉತ್ತರ ಮಧ್ಯಭಾಗ, ಇಲ್ಲೂ ಸಹ ಆದಷ್ಟು ಬೆಡ್ರೂಮ್ ಬರದೇ ಇರುವಂತೆ ನೋಡಿಕೊಳ್ಬೇಕು. ದಕ್ಷಿಣ ಮಧ್ಯಭಾಗದಲ್ಲಿ ಬೆಡ್ರೂಮ್ ತುಂಬ ಒಳ್ಳೆಯದು, ಇದು ಮಕ್ಕಳು ಉಪಯೋಗಿಸಿದ್ರೆ ಉತ್ತಮ. ದಕ್ಷಿಣ ಭಾಗದ ಬೆಡ್ರೂಮನ್ನು ಮಕ್ಕಳಿಗೆ ಕೊಡಿ, ಯಾವುದೇ ತೊಂದರೆ ಇಲ್ಲ. ಅದೇ ರೀತಿಯಲ್ಲಿ ನೈಋತ್ಯದ ಒಂದು ಏನು ಬೆಡ್ರೂಮ್ ಇದೆ, ಇದನ್ನು ನಾವು ಮಾಸ್ಟರ್ ಬೆಡ್ರೂಮ್ ಅಂತ ಕರಿತೀವಿ. ಮಾಸ್ಟರ್ ಬೆಡ್ರೂಮ್ ಅಂದರೆ ನಮ್ಮ ಮನೆಯ ಮಾಸ್ಟರ್ ಯಾರು? ಮನೆಯ ಯಜಮಾನ ಬಳಸಬೇಕು ಇದನ್ನು. ಮನೆಯ ಯಜಮಾನ ಬಳಸ್ತಕ್ಕಂಥ ಒಂದು ಬೆಡ್ರೂಮ್ ಇದು. ಈ ಆದಷ್ಟು ಮಾಡಿ ಈ ಬೆಡ್ರೂಮ್ಗೆ ಯಾವುದೇ ರೀತಿಯಲ್ಲಿ ಅಟ್ಯಾಚ್ ಟಾಯ್ಲೆಟ್ ಬರದೇ ಇರೋ ಥರ ನೋಡ್ಕೊಳ್ಳಿ. ಅದು ಎ ಗ್ರೇಡಲ್ಲಿರುತ್ತೆ. ಇದನ್ನು ಮನೆಯ ಯಜಮಾನ, ಮನೆಯ ಜವಾಬ್ದಾರಿ ಯಾರು ಹೊತ್ತಿರ್ತಾರೋ ಅವರು ಬಳಸೋದು ಭಾಳಷ್ಟು ಒಂದು ಬಲವನ್ನು ತಂದುಕೊಡುತ್ತೆ. ಅದೇ ರೀತಿಯಲ್ಲಿ ಈ ರೂಮನ್ನು ಹಿರಿಯರು ಬಳಸಿದ್ರೆ ಅವರ ಆಯುಷ್ಯ ಆರೋಗ್ಯ ವೃದ್ಧಿ ಆಗುತ್ತೆ, ಇನ್ನೂ ಹೆಚ್ಚು ಕಾಲ ಬಾಳ್ತಾರೆ. ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದ ಮನೆಯೆಲ್ಲರಿಗೂ ಸಿಗುತ್ತೆ. ಮತ್ತು ಇವರ ಒಂದು ಡೈರೆಕ್ಷನ್ನು ಇಡೀ ಮನೆ ಪಾಲಿಸುತ್ತೆ ಅಂತ ಕೂಡ ಹೇಳ್ಬೋದು. ನೈಋತ್ಯದ ಬೆಡ್ರೂಮ್ ತುಂಬ ಒಳ್ಳೆಯದು, ಅದನ್ನು ಮನೆಯ ಹಿರಿಯರು ಉಪಯೋಗಿಸಬೇಕು. ಇನ್ನು ವಾಯವ್ಯ, ವಾಯವ್ಯದ ಬೆಡ್ರೂಮನ್ನು ಮನೆಯ ಹೆಣ್ಣುಮಕ್ಕಳು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಏನಂದರೆ ವಾಯವ್ಯ ಏನು ಹೇಳುತ್ತೆ? ಔಟ್ ಗೋಯಿಂಗ್ ಅಂತ ಹೇಳುತ್ತೆ, ಮನೆಯಿಂದ ದೂರ. ಮತ್ತು ಯಾರು ಮದುವೆ ಆಗಲಿಕ್ಕಿದ್ದಾರೆ, ಮದುವೆ ತಡವಾಗ್ತಾ ಇದೆ, ಅವರನ್ನು ಈ ರೂಮಲ್ಲಿ ಮಲಗಿಸಿ ಆದಷ್ಟು ಬೇಗ ಅವರಿಗೆ ಮದುವೆ ಭಾಗ್ಯ ಒಲಿದು ಬರಲಿದೆ. ಇನ್ನು ಪಶ್ಚಿಮ, ಈ ಪಶ್ಚಿಮದ ಒಂದು ಭಾಗದಲ್ಲಿ ಸಹ ಬೆಡ್ರೂಮನ್ನು ಮಾಡ್ಬೋದು, ಅದನ್ನು ಮನೆಯ ಮಕ್ಕಳಿಗೆ ಕೊಡ್ಬೋದು. ಇದು ಒಂದು ಬೆಡ್ರೂಮಿನ ವಿಚಾರ. ಆದಷ್ಟು ಮಾಡಿ ಮನೆಯ ಯಾವುದೇ ಬೆಡ್ರೂಮ್ಗಳಿಗೆ ಅಟ್ಯಾಚ್ ಟಾಯ್ಲೆಟ್ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಈ ವಾಯವ್ಯದ ಮೂಲೆಯಲ್ಲಿ ಟಾಯ್ಲೆಟ್ ಮಾಡಿಕೊಂಡು ಇಲ್ಲಿ ಇನ್ನೂ ಇಲ್ಲಿ ಎರಡು ಬೆಡ್ರೂಮ್ ಬಂದುಬಿಡುತ್ತೆ. ನೀವು ತರ್ಟಿ ಫೋರ್ಟಿ ಸೈಟ್ ಆದರೆ ಎರಡು ಬೆಡ್ರೂಮ್ ಬರುತ್ತೆ, ಒಂದು ನೈಋತ್ಯದ ಬೆಡ್ರೂಮ್ ಆಗುತ್ತೆ, ಒಂದು ವಾಯವ್ಯದ ಬೆಡ್ರೂಮ್ ಆಗುತ್ತೆ. ವಾಯವ್ಯದಲ್ಲಿ ಕಾಮನ್ ಬಾತ್ರೂಮನ್ನು ಕೊಟ್ಬಿಟ್ರೆ ಒಂದು ಬಾತ್ರೂಮ್ ಕಾಮನ್ ಆಗಿ ಎಲ್ಲರಿಗೂ ಅನುಕೂಲ ಆಗುವಂತೆ ಸಿಕ್ಬಿಡುತ್ತೆ, ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಹಾಗೆ ನಿಮಗೆ ಎರಡು ಬೆಡ್ರೂಮ್ ನೀಟಾಗಿ ಸಿಕ್ಬಿಡುತ್ತೆ. ಎರಡು ಬೆಡ್ರೂಮ್ ಸಿಕ್ತಂದರೆ ಹಾಲ್ ಮಾಡಿಕೊಂಡು ಅಡುಗೆ ಮನೆ ಎಲ್ಲವನ್ನು ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಒಂದು ಸುಸಜ್ಜಿತವಾದ ಮನೆ ತಯಾರಾಗುತ್ತೆ. ಈ ಒಂದು ಅಡುಗೆ ಮನೆ, ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಇರುವಂಥ ಈ ಒಂದು ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಬಾತ್ರೂಮೇ ಬರದೇ ಇರೋ ಥರ ನೋಡಿಕೊಂಡ್ರೆ ಇನ್ನೂ ಉತ್ತಮ, ತುಂಬ ಚೆನ್ನಾಗಿರ್ತೀರ, ಆರೋಗ್ಯವಾಗಿರ್ತೀರ ಅನ್ನೋ ಮಾತನ್ನು ಸಹ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನರಿಗೆ ಈ ವಿಷಯವನ್ನು ಮುಟ್ಟಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.